ಕೋಲಾರದ ಮಾಲೂರಿನ ಸಾರಂಗರಂಗ ಸಾಂಸ್ಕೃತಿಕ ಸಂಘಟನೆಯ ಆಶ್ರಯದಲ್ಲಿ ವಿಶ್ವ ಜಾನಪದ ದಿನಾಚರಣೆಯನ್ನು ನಿನ್ನೆ ಆಚರಿಸಲಾಯಿತು. ಖ್ಯಾತ ಜಾನಪದ ಕಲಾವಿದ ಮುಖವೀಣೆ ಆಂಜಿನಪ್ಪ ಮುಖವೀಣೆ ನುಡಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ದೂರದರ್ಶನದೊಂದಿಗೆ ಮುಖವೀಣೆ ಜಾನಪದ ಕಲಾವಿದ ಮನೆತನದ ಹಿರಿಯರಿಂದ ಬಳುವಳಿಯಾಗಿ ಬಂದ ಮುಖವೀಣೆ ವಾದ್ಯವನ್ನು ದೇಶದ ನಾನಾ ಭಾಗಗಳಲ್ಲಿ ನುಡಿಸಿದ್ದೇನೆ. ಹೊರ ರಾಜ್ಯಗಳಿಗೆ ಹೋದಾಗ ಆಯಾ ರಾಜ್ಯಗಳ ಭಾಷೆಯಲ್ಲಿಯೇ ಮುಖವೀಣೆಯನ್ನು ನುಡಿಸುತ್ತಿರುವುದಾಗಿ ತಿಳಿಸಿದರು.
ಅವರು ಭಿಕ್ಷಾ ಭಿಕ್ಷಾಟನೆ ಮಾಡ್ತಿದ್ದರು. ಊರು ಅಲ್ಲಿ ಅಲ್ಲಿ ಅಲ್ಲಿಗೆ ಹೋಗಿ ಭಿಕ್ಷಾಟನೆ ಮಾಡಿಕೊಂಡು ಒಂದು ನಾಟಕ, ಒಂದು ಅಂಗಡಿ, ಬ ಒಂದು ಸಂತೆ ಸಂತೆ ಪೇಟೆ ಇಂಥವೆಲ್ಲ ಭಿಕ್ಷಾಟನೆ ಮಾಡಿಕೊಂಡು ಅವಾಗ ಇದನ್ನ ಇದು ಮಾಡ್ತಿದ್ದರು, ಓದ್ತಿದ್ದರು.
ಕರ್ನಾಟಕ ಜಾನಪದ ಅಕಾಡೆಮಿಯ ಮಾಜಿ ಅಧ್ಯಕ್ಷ ಪಿಚ್ಚಳ್ಳಿ ಶ್ರೀನಿವಾಸ್, ನಶಿಸಿ ಹೋಗುತ್ತಿರುವ ಕಲೆ ಮತ್ತು ಭಾಷೆಗಳನ್ನು ಉಳಿಸುವುದು ವಿಶ್ವ ಜಾನಪದ ದಿನಾಚರಣೆಯ ಉದ್ದೇಶವಾಗಿದೆ. ಜಾನಪದ ಕಲೆಗಳು ಮತ್ತು ಭಾಷೆಗಳ ಅಭಿವೃದ್ಧಿಗೆ ವಿಶ್ವಸಂಸ್ಥೆ ಆರ್ಥಿಕ ನೆರವು ಕಲ್ಪಿಸುತ್ತಿದೆ ಎಂದು ತಿಳಿಸಿದರು.
ವಹಿಸಿ ಆ ನಶಿಸಿ ಹೋಗ್ತಿರುವಂಥ ಕಲೆಗಳು ಮತ್ತು ಭಾಷೆಗಳಿಗೆ ಸಂಬಂಧಪಟ್ಟಂಗೆ ಅಭಿವೃದ್ಧಿಗೋಸ್ಕರ ಒಂದಷ್ಟು ಕೆಲಸಗಳನ್ನು ಮಾಡ್ತಾರೆ.
ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನ ಕನ್ನಡ ಉಪನ್ಯಾಸಕ ಡಾ ಕುಪ್ಪನಹಳ್ಳಿ ಭೈರಪ್ಪ, ಮುಖವೀಣೆ ನುಡಿಸುವುದು ಸವಾಲಿನ ಮತ್ತು ತಾಳ್ಮೆಯ ಕೆಲಸವಾಗಿದೆ. ಕವಿರಾಜ ಮಾರ್ಗದಲ್ಲಿ ಆದಿಕವಿ ಪಂಪ ಜಾನಪದ ಕಲೆಗಳನ್ನು ಸೊಗಸಾಗಿ ವರ್ಣಿಸಿದ್ದಾರೆ ಎಂದು ತಿಳಿಸಿದರು.
ಗ್ರೇಟ್ ಜಾನಪದ ಹಿನ್ನೆಲೆಯಲ್ಲಿ ಎಂತ ಗ್ರೇಟ್ ಅಂತ ಎರಡು ಸಾವಿರದ ವರ್ಷಗಳ ಹಿಂದೆ ಆತ ಒಂದು ಮಾತನ್ನ ಬರೆದಿದ್ದಾನೆ. ಅದೇನಿದೆ?